ಹಲೋ ನನ್ನ ಕುಟುಂಬದವರೇ, ಹೇಗಿದ್ದಾರೆ ಎಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸೂಪರಾದ ಬ್ರೇಕ್ಫಾಸ್ಟ್. ಹೆಲ್ದಿಯಾಗಿರುತ್ತೆ, ಲಂಚ್ ಬಾಕ್ಸ್ ಯಾವುದಕ್ಕೂ ಕೂಡ ನೀವು ಇದನ್ನು ಮಾಡಿಕೊಡ್ಬೋದು. ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನಾನಿಲ್ಲಿ ಇಬ್ಬರಿಗೆ ಆಗುವಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಮೈದಾ ಹುಡಿ ತಗೊಂಡಿದ್ದೀನಿ. ಇದರ ಬದಲು ನೀವು ಗೋಧಿ ಹಿಟ್ಟು ಕೂಡ ಸೇರಿಸ್ಬೋದು. ಕಾಲು ಕಪ್ಪಷ್ಟು ಹಾಲನ್ನು ಇದಕ್ಕೆ ಹಾಕಿದ್ದೀನಿ. ಹಾಲು ಬೇಕಿದ್ರೆ ಸ್ವಲ್ಪ ಜಾಸ್ತಿನೂ ಹಾಕ್ಬೋದು. ಸ್ವಲ್ಪ ಬಿಸಿ ನೀರನ್ನು ಇಲ್ಲಿ ಸ್ವಲ್ಪ ಹಾಕಿದ್ದೀನಿ. ಇವಾಗ ಮತ್ತೆ ನೋಡಿಕೊಂಡು ಹಾಕೋಣ. ಒಂದು ಮೊಟ್ಟೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಒಂದು ಚಮಚದಷ್ಟು, ಸಣ್ಣ ಚಮಚದಷ್ಟು ಸಕ್ಕರೆ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೀನಿ, ಇದು ಆಪ್ಷನಲ್. ಸಣ್ಣ ಸಣ್ಣದಾಗಿ ಹೆಚ್ಚಿದ ಒಂದು ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣಸಿನ್ಕಾಯಿ, ನೆಕ್ಸ್ಟ್ ಒಂದು ಟೊಮೆಟೊ. ಇಲ್ಲಿ ನೀವು ಕ್ಯಾಪ್ಸಿಕಮ್ ಬೇಕಿದ್ರೂ ಸೇರಿಸ್ಬೋದು, ಚೆನ್ನಾಗಾಗುತ್ತೆ. ಬೇಯಿಸಿದ ಆಲೂಗೆಡ್ಡೆ ಕೂಡ ನೀವಿಲ್ಲಿ ಸ್ವಲ್ಪ ಕ್ರಷ್ ಮಾಡಿ ಇಲ್ಲಿ ಹಾಕ್ಬೋದು, ಗ್ರೇಟ್ ಮಾಡಿ. ಫಸ್ಟಿಗೆ ಇದನ್ನು ನೋಡಿ ಸರಿಯಾಗಿ ಮಿಕ್ಸ್ ಮಾಡೋಣ. ಸಕ್ಕರೆ ಎಲ್ಲ ಇದರಲ್ಲಿ ಕರಗಬೇಕು ಹಾಕಿದ್ದು. ಆಮೇಲೆ ಇದಕ್ಕೆ ನಾನು ಒಂದು ಕಾಲು ಸ್ಪೂನಷ್ಟು ಸೋಡಾ ಪೌಡರ್ ಹಾಕ್ತಾ ಇದ್ದೀನಿ, ಬೇಕಿಂಗ್ ಸೋಡಾ. ಆಮೇಲೆ ಬೇಕಾಗುವಷ್ಟು ನೀರನ್ನು ಸೇರಿಸಿ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ದೋಸೆ ಹಿಟ್ಟಿಗೆ ನಾವು ತಗೊಂಡು ಬಂದರೆ ಸಾಕು. ದೋಸೆ ಹಿಟ್ಟು ಯಾವ ಹದ ಇರುತ್ತೆ ನೋಡಿ, ಆ ಹದಕ್ಕೆ ಒಂದು ಕಾವಲಿ ತಗೊಳ್ಳಿ, ಸ್ವಲ್ಪ ಎಣ್ಣೆಯನ್ನು ಹಾಕಿ ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಕರೆಕ್ಟಾಗಿ, ತುಂಬ ತೆಳುವೂ ಅಲ್ಲ, ತುಂಬ ದಪ್ಪನೂ ಅಲ್ಲ. ದೋಸೆ ಎಲ್ಲ ಯಾವ ರೀತಿ ಬಿಡ್ತೀವಿ ನೋಡಿ, ಅದೇ ರೀತಿ ಸ್ಪ್ರೆಡ್ ಮಾಡಿದರೆ ಆಯಿತು. ಮೆಲ್ಲನೆ ಒಂದು ಚಮಚದಷ್ಟು ಹಾಕಿ ಮೆಲ್ಲನೆ ಇದನ್ನು ಸ್ಪ್ರೆಡ್ ಮಾಡೋಣ. ಇವಾಗ ಸ್ವಲ್ಪ ಮೇಲೆ ಡ್ರೈ ಆಗಿದ್ದೆ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ನಾನು. ಮುಚ್ಚಿಡಿ, ಚೆನ್ನಾಗಿ ಇದು ಬೇಯಲಿ. ನೆಕ್ಸ್ಟ್ ಒಂದು ಸೈಡ್ ಫ್ರೈ ಆಗಿದೆ, ಟರ್ನ್ ಮಾಡಿ ಇನ್ನೊಂದು ಸೈಡ್ ಹಾಕೋಣ. ಇನ್ನೊಂದು ಸೈಡ್ ಫ್ರೈ ಮಾಡುವಾಗ ಸ್ವಲ್ಪ ಖಡಕ್ಕಾಗಿ ಫ್ರೈ ಮಾಡಬೇಕು. ಗ್ಯಾಸನ್ನು ಫಾಸ್ಟಲ್ಲಿಟ್ಟು ಫ್ರೈ ಮಾಡಿ ನೋಡಿ, ಈ ರೀತಿ ಖಡಕ್ಕಾಗಿ ಫ್ರೈ ಮಾಡಬೇಕು ಟರ್ನ್ ಮಾಡಿ ಹಾಕುವಾಗ. ಆವಾಗ ಮಾತ್ರ ಇದಕ್ಕೆ ಒಳ್ಳೆ ಟೇಸ್ಟ್ ಬರುತ್ತೆ. ಆ ನೀರುಳ್ಳಿ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಿ ಟೊಮೆಟೊ ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಒಂದು ತಿಂದರೂ ಹೊಟ್ಟೆ ಸಾಕಷ್ಟು ಅಂದರೆ ಟೈಟ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು, ಹಾಗೂ ಹೆಲ್ದಿ ಕೂಡ. ಓಕೆ ನೋಡಿ.
ಓಕೆ, ಇವಾಗ ನೆಕ್ಸ್ಟ್ ರೆಸಿಪಿ ಮಾಡೋಣ ನಾವು. ಇದು ತುಂಬ ಈಸಿ ಇದೆ ಹಾಗೂ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಖಂಡಿತ ನೀವು ಇದನ್ನು ಆ್ಯಡ್ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಹಲೋ ನನ್ನ ಕುಟುಂಬದ.
ಇದು ಕಲ್ಲಂಗಡಿ. ಕಲ್ಲಂಗಡಿ ತಿಂದಾಗಿದೆ, ಅದರ ಸಿಪ್ಪೆ ಉಳಿಯುತ್ತಲ್ಲ, ಅದರಲ್ಲಿ ಇವಾಗ ನಾವು ಇವತ್ತಿಗೆ ಬ್ರೇಕ್ಫಾಸ್ಟ್ ಮಾಡೋದು. ಇದನ್ನೆಲ್ಲ ಈ ರೀತಿ ತೆಗೆದ್ರೆ ಆಯಿತು. ಓಕೆ ನೋಡಿ, ಈ ರೀತಿ ಸಿಗುತ್ತೆ ಸಿಪ್ಪೆ ಇದ್ರದ್ದು. ಇದನ್ನಿವಾಗ ಈ ರೀತಿ ತುರಿಯೋಣ. ಹೀಗೆ ಈ ರೀತಿ ಇವಾಗ ನೋಡಿ ಗ್ರೇಟ್ ಮಾಡಿದ್ದೀವಿ ಇದನ್ನು. ಇದರ ನೀರೆಲ್ಲ ಬಿಟ್ಟಿದೆ, ಇದು ನೀರೆಲ್ಲ ಹೀಗೇ ಇರಲಿ. ಇದು ಒಂದು ಟೋಟಲ್ ಆಗಿ ಒಂದು ಎರಡು ಕಪ್ಪಷ್ಟು ನಮಗಿಲ್ಲಿ ಸಿಕ್ಕಿದೆ. ಓಕೆ, ಇಲ್ಲಿ ನಾನು ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ. ಇದಕ್ಕೆ ನಾನು ಇದನ್ನು ಪೂರ್ತಿಯಾಗಿ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಇಡ್ಲಿ ರವೆ ತಗೊಂಡಿದ್ದೀನಿ. ಇಡ್ಲಿ ರವೆ ಅಂತ ಸಿಗುತ್ತೆ ನೋಡಿ, ಅದನ್ನು ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ನಾರ್ಮಲ್ ಆಗಿ ಅಕ್ಕಿ ರವೆ ಸಿಗುತ್ತೆ ನೋಡಿ, ಅದನ್ನು ಕೂಡ ಹಾಕ್ಬೋದು. ಎರಡು ಕೂಡ ಇಲ್ಲಿ ಆಗುತ್ತೆ. ಇದು ನಾನೊಂದು ನಾಲ್ನೂರು ಗ್ರಾಮಷ್ಟು, ಅಂದರೆ ಒಂದು ಎರಡು ಕಪ್ಪಷ್ಟು ತಗೊಂಡಿದ್ದೀನಿ ಇಲ್ಲಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಹಾಗೂ ಒಂದು ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕೋಣ, ಎರಡು ಟೇಬಲ್ ಸ್ಪೂನಷ್ಟು, ಸ್ವಲ್ಪ ಜಾಸ್ತಿ. ಚೆನ್ನಾಗಿ ಫಸ್ಟಿಗೆ ಇದನ್ನು ಮಿಕ್ಸ್ ಮಾಡೋಣ. ನೀರು ಬೇಕಿದ್ದರೆ ನಾವು ಸೇರಿಸೋಣ, ಯಾಕೆಂದರೆ ಇದು ಸ್ವಲ್ಪ ನೀರಿನ ಅಂಶ ಇರಬೇಕು. ತುಂಬ ನೀರು ನೀರು ಕೂಡ ಆಗಲಿಕ್ಕಿಲ್ಲ, ಹಾಗೂ ಗಟ್ಟಿ ಕೂಡ ಉಳಿಲಿಕ್ಕಿಲ್ಲ, ಡ್ರೈ ಕೂಡ ಆಗಲಿಕ್ಕಿಲ್ಲ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡುವಾಗ ಕೆಲವೊಮ್ಮೆ ಕಲ್ಲಂಗಡಿದ್ದು ಇದಿರುತ್ತೆ ನೋಡಿ ಸಿಪ್ಪೆ, ಅದರದ್ದು ನೀರು ಕೂಡ ಬಿಡುತ್ತೆ. ಹಾಗಾಗಿ ಕರೆಕ್ಟಾಗಿ ಈ ರೀತಿ ಮಿಕ್ಸ್ ಮಾಡೋಣ. ಓಕೆ, ಇವಾಗ ಇದು ರೆಡಿಯಾಗಿದೆ. ನೋಡಿ, ಈ ರೀತಿ ಹಿಂಡುವಾಗ ಉಂಟಲ್ಲ, ನೀರು ಬರಬೇಕು ನೋಡಿ. ಇಷ್ಟು ನೀರಿನ ಅಂಶ ಇದ್ದರೆ ಸಾಕು, ತುಂಬ ಜಾಸ್ತಿ ಕೂಡ ಇರಬಾರ್ದು. ಇದು ಇವಾಗ ಪರ್ಫೆಕ್ಟ್ ಆಗಿದೆ, ಇದಕ್ಕಿಂತ ಜಾಸ್ತಿ ನೀರು ಬೇಡ. ಓಕೆ, ಇವಾಗ ಇಡ್ಲಿ ಪಾತ್ರೆ ಆಲ್ರೆಡಿ ನಾನು ನೀರಿಟ್ಟಿದ್ದೇನೆ ಇಲ್ಲಿ ಬಿಸಿ ಆಗಲಿಕ್ಕೆ. ಇದರ ಸ್ಟ್ಯಾಂಡಿಗೆ ನಾನು ಎಣ್ಣೆಯನ್ನು ಒರೆಸಿದ್ದೀನಿ. ಇವಾಗ ಇದನ್ನು ಹಾಕೋಣ, ಸ್ವಲ್ಪ ಸ್ವಲ್ಪನೇ ಹಾಕಿದರೆ ಆಯಿತು. ಈ ರೀತಿ ಸ್ವಲ್ಪ ಕೈಯಿಂದ ಇದನ್ನು ಈ ರೀತಿ ತಟ್ಟಿ ಕರೆಕ್ಟಾಗಿ ಮಾಡಿ. ಹೀಗೆ ಇದ್ದರೆ ಆಯಿತು. ಕೈಯಿಂದ ಬೇಕಿದ್ದರೆ ಕೈಯಿಂದ ಕೂಡ ನೀವು ಹಾಕ್ಬೋದು ಬೇಗ ಬೇಗನೆ ನೋಡಿ ಹೀಗೆ. ಓಕೆ, ಇವಾಗ ಇಲ್ಲಿ ರೆಡಿ ಆಯಿತು. ಇದನ್ನು ಒಂದೊಂದಾಗಿ ಇಡ್ತಾ ಬರೋಣ. ಒಂದು ಹತ್ತು ನಿಮಿಷ ಇದು ಬೇಯಲಿ ಸಾಕು, ಹತ್ತು ನಿಮಿಷದೊಳಗೆ ಆಗಿ ಹೋಗುತ್ತೆ. ಓಕೆ, ಇವಾಗ ಇಲ್ಲಿ ಬೆಂದಿದೆ, ನೀವು ನೋಡ್ಬೋದು. ಹೀಗೆ ಮುಟ್ಟಿದ್ರೇ ನಿಮಗೆ ಗೊತ್ತಾಗುತ್ತೆ ನೋಡಿ, ಸಾಫ್ಟ್ ಆಗಿದೆ ಇದು. ಇವಾಗ ಒಂದೊಂದಾಗಿ ತೆಗೆಯೋಣ ಇದನ್ನು, ತಣ್ಣಗಾಗ್ಲಿಕ್ಕೆ ಇಡೋಣ.
ಒಳ್ಳೆ ಪರಿಮಳ ಬರ್ತಾ ಉಂಟು. ಓಕೆ, ಇವಾಗ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ನೋಡಿ ಈ ರೀತಿ ಮೆಲ್ಲನೆ ತೆಗೆದ್ರೆ ಆಯಿತು. ಎಷ್ಟು ಚೆನ್ನಾಗಿ ಬರುತ್ತೆ ನೋಡ್ಬೋದು ನೀವು. ನಿಮಗೆ ನೋಡುವಾಗನೇ ಗೊತ್ತಾಗುತ್ತೆ ರವೆ ರವೆಯಾಗಿ ಯಾವ ರೀತಿ ಇದು ಬಂದಿರ್ಬೋದು ಅಂತ ಹೇಳಿ. ಹಾಗೂ ತುಂಬ ಚೆನ್ನಾಗಿರುತ್ತೆ ತಿನ್ಲಿಕ್ಕೆ ಕೂಡ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಲೇಬೇಕು ಇದನ್ನು. ಹೆಲ್ತಿಯಾದ ರೆಸಿಪಿ ಹಾಗೂ ಟೇಸ್ಟಿಯಾದ ರೆಸಿಪಿ ಇದು. ಜಸ್ಟ್ ನೋಡಿ, ನೀವು ಚಮಚದಿಂದ ಈ ರೀತಿ ತೆಗೆದ್ರೆ ಆಯ್ತು ಇದನ್ನು ನೋಡಿ. ಇದನ್ನು ಬಿಸಿ ಬಿಸಿ ಇರುವಾಗ ತಿಂದರೂ ತುಂಬ ಚೆನ್ನಾಗಿರುತ್ತೆ. ಸಾಫ್ಟಾಗಿ ಆ ರವೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಆ ಕಲ್ಲಂಗಡಿದ್ದು ಆ ಸಿಹಿ ಫ್ಲೇವರ್, ಪರಿಮಳ, ಚಟ್ನಿಯೊಂದಿಗೆ ಕೂಡ ನೀವು ತಿನ್ಬೋದು, ಸಾಂಬಾರೊಂದಿಗೆ ಕೂಡ ನೀವು ತಿನ್ಬೋದು. ನಿಮಗೆ ಯಾವ ರೀತಿ ಇಷ್ಟ ಆ ರೀತಿ ರವೆ ರವೆಯಾದ ಬ್ರೇಕ್ಫಾಸ್ಟ್. ಓಕೆ ನೋಡಿ, ರವೆ ರವೆಯಾದ ಬ್ರೇಕ್ಫಾಸ್ಟ್ ಇಲ್ಲಿ ನಾನು ಕಟ್ ಮಾಡಿ ಕೂಡ ತೋರಿಸ್ತೀನಿ, ನೋಡ್ಬೋದು ನೀವು. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಇದು. ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ, ಬಿಸಿ ಬಿಸಿಯಾಗಿ ತಿನ್ನಿ. ಹಾಗೂ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ.
ಇವಾಗ ನೆಕ್ಸ್ಟ್ ಈಸಿ ರೆಸಿಪಿ ಕಡೆಗೆ ಹೋಗೋಣ. ಈ ರೆಸಿಪಿಯನ್ನು ನೀವು ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಯಾವುದಕ್ಕೂ ಕೂಡ ಮಾಡ್ಬೋದು. ಹೊಟ್ಟೆ ಕೂಡ ಫುಲ್ ಆಗಿರುತ್ತೆ ಹಾಗೂ ಟೇಸ್ಟಿ ಕೂಡ ಆಗಿರುತ್ತೆ.
ಇದಕ್ಕೆ ಬೇಕು ಒಂದು ಬಾಳೆಹಣ್ಣು. ನಾನಿಲ್ಲಿ ಪಚ್ಚಬಾಳೆ ತಗೊಂಡಿದ್ದೀನಿ. ಇದು ತುಂಬ ಟೇಸ್ಟಾಗಿ ಬರುತ್ತೆ, ತುಂಬ ಹಣ್ಣಾಗಿದ್ದು ಹಾಕಿದ್ರೂ ಆಗುತ್ತೆ. ಓಕೆ, ಫಸ್ಟಿಗೆ ಇದನ್ನು ಸ್ವಲ್ಪ ನಾವು ಈ ರೀತಿ ಕಿವುಚೋಣ, ಯಾಕಂದರೆ ಇದರಲ್ಲಿ ಗಂಟು ಗಂಟು ಇರಬಾರ್ದು. ನೋಡಿ, ಈ ರೀತಿ ಸ್ವಲ್ಪ ನಾನು ಇದನ್ನು ಕಿವುಚಿಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಹಾಗೂ ಕಾಲು ಕಪ್ಪಷ್ಟು ಎಂತ ಹಾಕ್ತಾ ಇದ್ದೀನಿ, ಗೋಧಿ ಹುಡಿಯನ್ನು ಹಾಕ್ತಾ ಇದ್ದೀನಿ. ಮೈದಾ ಕೂಡ ನೀವು ಬೇಕಿದ್ರೆ ಇಲ್ಲಿ ಸೇರಿಸಬಹುದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ ಹಾಗೂ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಿದರೆ ಸಾಕು, ಜಾಸ್ತಿ ಬೇಡ. ಚೆನ್ನಾಗಿ ಇದನ್ನು ಇವಾಗ ಮಿಕ್ಸ್ ಮಾಡೋಣ. ಒಳ್ಳೆ ರೀತಿ ಮಿಕ್ಸ್ ಆಗಲಿ ಇದು. ಈ ರೀತಿ ಒಣವಾಗಿಯೇ ಫಸ್ಟ್ ಮಿಕ್ಸ್ ಮಾಡಿ. ಇದರಿಂದ ಏನಾಗುತ್ತೆ, ಬಾಳೆಹಣ್ಣು ಹಾಕಿದ್ದು ಎಲ್ಲವೂ ಕರೆಕ್ಟಾಗಿ ನೀರಾಗುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಚಪಾತಿ ಹಿಟ್ಟೆಲ್ಲ ಯಾವ ರೀತಿ ನಾವು ಕಲಿಸ್ತೀವಿ ನೋಡಿ, ಅದೇ ರೀತಿ ಕಲಸಿದ್ರೆ ಆಯಿತು. ನೋಡಿ, ಸಾಫ್ಟಾಗಿ ಕಲಸಿಟ್ಟಿದ್ದೀನಿ. ಇವಾಗ ಈ ರೀತಿ ಬರಬೇಕಿದು. ಇವಾಗ ಏನು ಮಾಡೋಣ, ಇದು ಡ್ರೈ ಆಗಲಿಕ್ಕೆ ಬಿಡಬಾರ್ದು. ಹಾಗಾಗಿ ಮೇಲಿಂದ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಿ ಇದನ್ನೊಂದು ಹತ್ತು ನಿಮಿಷ ಹಾಗೇನೆ ಬಿಡಿ. ಆವಾಗ ಹಿಟ್ಟು ಇನ್ನೂ ಕೂಡ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಮುಚ್ಚಿಡೋಣ ಇದನ್ನು ಹಾಗೆಯೇ. ಅಷ್ಟು ತನಕ ನಿಮಗೆ ಚಟ್ನಿ ಮಾಡಲಿಕ್ಕೆ ಉಂಟು ಅಥವಾ ಇನ್ನೇನು ಮಾಡಲಿಕ್ಕೆ ಉಂಟು ಅದನ್ನು ನೀವು ಮಾಡ್ಬೋದು.
ಓಕೆ, ಇದನ್ನಿವಾಗ ಮುಚ್ಚಿಡೋಣ ಒಂದು ಹತ್ತು ನಿಮಿಷ. ಹತ್ತು ನಿಮಿಷ ಆದಮೇಲೆ ನೋಡ್ಬೋದು ಹಿಟ್ಟು ತುಂಬ ಸಾಫ್ಟಾಗಿ ಬಂದಿದೆ. ಚಪಾತಿಗಿಂತ ಸ್ವಲ್ಪ ದೊಡ್ಡ ಉಂಡೆಯನ್ನು ತಗೊಳ್ಳಿ. ನಾನಿಲ್ಲಿ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಎರಡು ಕಪ್ಪಿಗೆ ನೀವು ಒಂದು ಬಾಳೆಹಣ್ಣು ಸಾಕಾಗತ್ತೆ. ಅದು ಜಾಸ್ತಿ ಮಾಡೋದಾದರೆ ಒಂದು ಎರಡು ಬಾಳೆಹಣ್ಣಾದರೂ ಹಾಕಬೇಕು. ಓಕೆ, ನಾನಿಲ್ಲಿ ಮೂರು ಉಂಡೆಯನ್ನು ಮಾಡಿದ್ದೀನಿ. ಒಣ ಹಿಟ್ಟನ್ನು ಸ್ವಲ್ಪ ಹಾಕಿ ಫಸ್ಟಿಗೆ ಚಪಾತಿಯೆಲ್ಲ ಯಾವ ರೀತಿ ಲಟ್ಟಿಸ್ತೀವಿ ಅದೇ ರೀತಿ ಇದನ್ನು ಲಟ್ಟಿಸೋಣ. ತುಂಬ ತೆಳುವಾಗಿ ಲಟ್ಟಿಸ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ದಪ್ಪವಾಗಿಯೇ ಇರಲಿ ಇದು. ಓಕೆ, ನೋಡಿ ಸ್ವಲ್ಪ ಅಗಲವಾಗಿ ಇದನ್ನು ಲಟ್ಟಿಸೋಣ. ಎಷ್ಟು ದಪ್ಪವಾಗಿದ್ದರೆ ಸಾಕು ಇದು. ಇವಾಗ ಇದಕ್ಕೆ ಎಣ್ಣೆಯನ್ನು ಹಾಕೋಣ. ನಾನಿಲ್ಲಿ ನಾರ್ಮಲ್ ಅಡುಗೆಗೆ ಎಣ್ಣೆ ಯೂಸ್ ಮಾಡ್ತೀನಿ ನೋಡಿ, ಸನ್ಫ್ಲವರ್ ಆಯಿಲ್ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಎಣ್ಣೆಯನ್ನು ಹಾಕಿ ಈ ರೀತಿ ಮಡಚಿ ಇದರ ಮೇಲೆ ಕೂಡ ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ಹಾಗೂ ಇನ್ನೊಂದು ಸೈಡ್ ಕೂಡ ಇವಾಗ ಇದನ್ನು ಈ ರೀತಿ ಮಡಚೋಣ. ಇದರ ಮೇಲೆ ಕೂಡ ಆಯಿಲ್ ಹಾಕಿ ಇವಾಗ ಇನ್ನೊಂದು ಸೈಡ್ ಹೀಗೆ ಇದರ ಮೇಲೆ ಕೂಡ ಎಣ್ಣೆಯನ್ನು ಹಾಕಿ ಹೀಗೆ ಮಡಚಿ. ಇಷ್ಟೇ ಮಾಡಲಿಕ್ಕಿರೋದು ನೋಡಿ, ಸಿಂಪಲ್ ಇದೆ ಅಲ್ವಾ? ಇದೇ ರೀತಿ ಎಲ್ಲವನ್ನು ಕೂಡ ಇವಾಗ ನಾವು ಮಾಡಬೇಕು. ತುಂಬ ಸಿಂಪಲ್ ಇದೆ ರೆಸಿಪಿ ಹಾಗೂ ತುಂಬ ಟೇಸ್ಟಾಗಿ ಬರುತ್ತೆ. ನಿಜ ಹೇಳಬೇಕಾದ್ರೆ ಇದನ್ನು ಹೀಗೇ ತಿನ್ಬೋದು. ಇದರಲ್ಲಿ ಬಾಳೆಹಣ್ಣಿನ ಫ್ಲೇವರ್ ಎಲ್ಲ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೇಮ್ ಆವಾಗ ಮಾಡಿದೆ ನೋಡಿ, ಅದೇ ರೀತಿ ಇವಾಗ ನಾನು ಮಾಡ್ತಾ ಇದ್ದೀನಿ. ಫಸ್ಟಿಗೆ ಎಲ್ಲವನ್ನು ನಾವು ರೆಡಿ ಮಾಡಿ ಇಡಬೇಕು, ಮಡಚಿಡಬೇಕು. ಆಮೇಲೆ ರಪರಪ್ಪನೆ ನಾವು ಪರೋಟವನ್ನು ರೆಡಿ ಮಾಡ್ಬೋದು. ಓಕೆ ನೋಡಿ, ಎಣ್ಣೆಯನ್ನು ಮಾತ್ರ ಹಾಕಬೇಕು. ಆವಾಗ ಅದು ಸ್ವಲ್ಪ ಪದರ ಪದರವಾಗಿ ಬರುತ್ತೆ, ಚೆನ್ನಾಗಾಗತ್ತೆ ತಿನ್ನಲಿಕ್ಕೆ. ಓಕೆ, ಇದೇ ರೀತಿ ಎಲ್ಲವನ್ನು ಕೂಡ ಮಡಚಿ ಫಸ್ಟಿಗೆ ಇಟ್ಬಿಡ್ತೀನಿ ನಾನು. ಓಕೆ, ಇಲ್ಲಿ ಮೂರು ಕೂಡ ಇವಾಗ ರೆಡಿಯಾಗಿದೆ, ನೋಡ್ಬೋದು ನೀವು. ಇವಾಗ ಒಂದನ್ನು ತೆಗೆಯೋಣ. ಒಣ ಹಿಟ್ಟು ಬೇಕಂತ ಇಲ್ಲ, ಹೀಗೇನೆ ನಾವಿದನ್ನು ಲಟ್ಟಿಸ್ಬೋದು. ನೋಡಿ, ಮೆಲ್ಲನೆ ಲಟ್ಟಿಸ್ತಾ ಹೋಗಿ ನೋಡಿ ಹೀಗೆ. ತುಂಬ ಒತ್ತಿ ಒತ್ತಿ ಮಾಡಬೇಡಿ, ಹಾಗೂ ತುಂಬ ಅಗಲವಾಗಿ ಮಾಡಬೇಕಂತ ಇಲ್ಲ. ಸ್ವಲ್ಪ ನೀವು ಲಟ್ಟಿಸಿದರೆ ಸಾಕು. ಇಲ್ದಿದ್ರೆ ಒಂದಕ್ಕೊಂದು ಅಂಟತ್ತೆ, ಲೇಯರ್ ಲೇಯರ್ ರೀತಿ ಬರಲ್ಲ, ಒಳಗಡೆ ಪದರ ರೀತಿ ಬರಲ್ಲ. ಮೀಡಿಯಂ ಫ್ಲೇಮಲ್ಲಿ, ದಪ್ಪ ಇರೋದ್ರಿಂದ ಮೀಡಿಯಂ ಫ್ಲೇಮಲ್ಲೇ ನೀವು ಎರಡು ಸೈಡ್ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗ ಒಳಗಡೆ ತನಕ ಇದು ಬೇಯುತ್ತೆ. ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪವನ್ನು ನಾನು ಹಾಕ್ತಾ ಇದ್ದೀನಿ. ಇದರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅಥವಾ ಬೆಣ್ಣೆ ಕೂಡ ನೀವು ಹಾಕ್ಬೋದು, ಚೆನ್ನಾಗಾಗುತ್ತೆ. ಅಥವಾ ಹಾಕದಿದ್ರೂ ನಡೆಯುತ್ತೆ, ನಿಮಗೆ ಹೇಗೆ ಬೇಕು ನೀವು ಹಾಗೆ ಮಾಡಿ. ನೋಡಿ, ತುಂಬ ಚೆನ್ನಾಗಿರುತ್ತೆ ಇದರ ಟೇಸ್ಟ್. ಯಾವುದೇ ಚಟ್ನಿಯೊಂದಿಗೂ ತಿಂದರೂ ಇದು ಟೇಸ್ಟಿಯಾಗಿರುತ್ತೆ. ಓಕೆ, ಖಂಡಿತವಾಗ್ಲೂ ನೀವು ಇದೇ ರೀತಿ ಮಾಡಿ ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ನೋಡಿ, ಇವಾಗ ಬಿಸಿ ಬಿಸಿಯಾದ ಪರೋಟ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ಆಮೇಲೆ ನೀವು ನನಗೆ ಹೇಳಬೇಕು ಯಾವ ರೀತಿ ಆಗಿತ್ತಂತ ಹೇಳಿ. ಓಕೆ, ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಎಣಿಸ್ತೀನಿ. ಬಿಸಿ ಬಿಸಿಯಾಗಿರುವಾಗ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಇಟ್ಟರೆ ಸಾಫ್ಟಾಗಿ ಬರುತ್ತೆ ಇದು, ನೋಡುವಾಗನೇ ಗೊತ್ತಾಗುತ್ತಲ್ವಾ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ.
ನೆಕ್ಸ್ಟ್ ಇನ್ನೊಂದು ನನ್ನ ಫೇವ್ರೆಟ್ ರೆಸಿಪಿ ಇದು. ಇದನ್ನು ನೀವು ಖಂಡಿತ ಟ್ರೈ ಮಾಡಲೇಬೇಕು.
ಓಕೆ, ಇದಕ್ಕೆ ಬೇಕು ಒಂದು ಕಪ್ಪಷ್ಟು ರವೆ. ನಾನಿಲ್ಲಿ ಸ್ವಲ್ಪ ಮಾಡ್ತಾ ಇದ್ದೀನಿ, ಒಂದು ಐದರಿಂದ ಆರು ದೋಸೆ ಆಗುವಷ್ಟು. ಹಾಗೂ ಮುಕ್ಕಾಲು ಕಪ್ಪಷ್ಟು ಅವಲಕ್ಕಿ, ಎರಡು ಟೇಬಲ್ ಸ್ಪೂನಷ್ಟು, ಒಂದು ಕಾಲು ಕಪ್ಪಷ್ಟು ಮೊಸರು, ಆಮೇಲೆ ಮೆಂತೆ ಪೌಡರ್ ಹಾಕಿದ್ದೀನಿ. ಒಮ್ಮೆಲೆ ಮೆಂತೆ ಪೌಡರ್ ನಿಮ್ಮ ಹತ್ರ ಇಲ್ಲದಿದ್ದರೆ ನೀವು ಒಂದು ಕಾಲು ಸ್ಪೂನಷ್ಟು ಮೆಂತೆ ನೆನೆ ಹಾಕಿ ಕೂಡ ಇದಕ್ಕೆ ಹಾಕ್ಬೋದು. ಹಾಗೂ ಕಾಲು ಸ್ಪೂನಷ್ಟು ಜೀರಿಗೆ. ಇಷ್ಟನ್ನು ಗ್ರೈಂಡ್ ಮಾಡಿದ್ದೀನಿ, ನೈಸಾಗಿ ಗ್ರೈಂಡ್ ಮಾಡಿದ್ದೀನಿ. ಹಾಗೂ ಒಂದು ಬೌಲಿಗೆ ಇವಾಗ ಇದನ್ನು ಹಾಕ್ತಾ ಇದ್ದೀನಿ. ಬೇಕಾಗುವಷ್ಟು ನೀರು ಆಮೇಲೆ ಸೇರಿಸೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಗೂ ನೆಕ್ಸ್ಟ್ ಇದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಸೂಜಿ ಸೊಪ್ಪಿದೆ ಆದರೆ ಅದನ್ನು ಕೂಡ ಹಾಕ್ಬೋದು. ಇವಾಗ ಕಾಲು ಸ್ಪೂನಷ್ಟು ನಾನು ಇದಕ್ಕೆ ಸೋಡಾ ಪೌಡರ್ ಹಾಕ್ತಾ ಇದ್ದೀನಿ, ಬೇಕಿಂಗ್ ಸೋಡಾ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು. ಒಮ್ಮೆಲೆ ತುಂಬ ದಪ್ಪ ಅಂತ ಎನಿಸಿದರೆ ಸ್ವಲ್ಪ ನೀರನ್ನು ನೀವು ಆ್ಯಡ್ ಮಾಡಬೇಕು. ನೋಡಿ, ದೋಸೆ ಹಿಟ್ಟು ಯಾವ ರೀತಿ ಇರುತ್ತೆ ಆ ಹದಕ್ಕಿದ್ರೆ ಸಾಕು. ಇದನ್ನೊಂದು ಐದು ನಿಮಿಷ ಹಾಗೆಯೇ ಮುಚ್ಚಿಡೋಣ. ಅಷ್ಟು ತನಕ ಇದಕ್ಕೆ ಚಟ್ನಿಯನ್ನು ರೆಡಿ ಮಾಡೋಣ. ಸಿಂಪಲ್ ಚಟ್ನಿ, ಕರಿಬೇವು ಸೊಪ್ಪು, ಸ್ವಲ್ಪ ಸಣ್ಣ ತುಂಡು ಶುಂಠಿ, ಉಪ್ಪು, ಹುಳಿ, ಕೊತ್ತಂಬರಿ ಸೊಪ್ಪು, ಎರಡು ಮೆಣಸಿನ್ಕಾಯಿ ಹಾಗೂ ಸ್ವಲ್ಪ ನಾನು ತೆಂಗಿನಕಾಯಿ ತಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡೋಣ. ಇದಕ್ಕೆ ಯಾವುದೇ ಇದು ಒಗ್ಗರಣೆ ಎಲ್ಲ ನಾನು ಕೊಡ್ತಾ ಇಲ್ಲ. ಓಕೆ, ಚಟ್ನಿ ರೆಡಿಯಾಗಿದ್ದೆ. ಇವಾಗ ದೋಸೆ ಮಾಡಲಿಕ್ಕೆ ಕಾವಲಿಯನ್ನು ಇಟ್ಟಿದ್ದೀನಿ. ಕಾವಲಿ ಬಿಸಿಯಾಗಿದೆ. ನಾನು ಇದಕ್ಕೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಮೆಲ್ಲನೆ ಇದನ್ನು ಹರಡಿ ತುಂಬ ತೆಳುವಾಗಿ, ನಿಮಗೆ ಇಷ್ಟ ಇದ್ದರೆ ತೆಳುವಾಗಿ ಮಾಡ್ಬೋದು, ದಪ್ಪ ಇಷ್ಟ ಇದ್ದರೂ ದಪ್ಪ. ಕೆಲವರಿಗೆ ತೆಳುವು ದೋಸೆ ಇಷ್ಟ ಇರುತ್ತೆ, ಕೆಲವರಿಗೆ ದಪ್ಪ ದೋಸೆ. ಓಕೆ, ಇವಾಗ ಇದನ್ನು ಮುಚ್ಚಿಡೋಣ. ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲೇ ಇಟ್ಟು ನಾನಿಲ್ಲಿ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ. ಮೇಲ್ಗಡೆಯಿಂದ ಸ್ವಲ್ಪ ಕೊಕೊನಟ್ ಆಯಿಲನ್ನು ಹಾಕೋಣ, ಅಥವಾ ತುಪ್ಪ ಕೂಡ ನೀವು ಹಾಕ್ಬೋದು, ಬೆಣ್ಣೆ ಕೂಡ ಹಾಕ್ಬೋದು. ಓಕೆ, ಒಂದು ಸೈಡ್ ಫ್ರೈ ಆಗಿದೆ. ಮೆಲ್ಲನೆ ತೆಗೆದು ಇದನ್ನು ಟರ್ನ್ ಮಾಡಿ ಇನ್ನೊಂದು ಸೈಡ್ಗೆ ಫ್ರೈ ಮಾಡೋಣ. ಇನ್ನೊಂದು ಸೈಡ್ ಕೂಡ ನಿಮಗೆ ಕೆಲವರಿಗೆ ಖಡಕ್ ಇಷ್ಟ ಇರುತ್ತೆ, ಕೆಲವರಿಗೆ ಸ್ವಲ್ಪ ಫ್ರೈ ಆದರೆ ಇಷ್ಟ ಇರುತ್ತೆ, ಆ ರೀತಿ ನೀವು ಮಾಡ್ಬೋದು. ಖಡಕ್ ಇಷ್ಟ ಇದ್ದವರು ಸ್ವಲ್ಪ ಹೊತ್ತು ಜಾಸ್ತಿ ಇಟ್ಟರೆ ಚೆನ್ನಾಗಿ ಫ್ರೈ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಖಡಕ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಕೆಂಪಾಗಿ ಫ್ರೈ ಆದರೆ ಚೆನ್ನಾಗಾಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದು.
ನೋಡ್ತಾ ಇದ್ದೀರಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದೇ ರೀತಿ ಎಲ್ಲವನ್ನೂ ಕೂಡ ಇವಾಗ ಮಾಡೋಣ. ನೋಡಿ, ನಿಮಗೆ ಎಷ್ಟು ತೆಳು ಬೇಕು ಅಷ್ಟು ತೆಳು ಕೂಡ ನೀವು ಇದನ್ನು ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ದಪ್ಪ ದೋಸೆನೇ ಇಡ್ತಾ ಇದ್ದೀನಿ. ನೋಡಿದ್ರಲ್ಲ, ಇದೇ ರೀತಿ ಮಾಡಿದ್ರೆ ಆಯಿತು. ಎಷ್ಟು ಸಿಂಪಲ್ ಆದ ರೆಸಿಪಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಜಸ್ಟ್ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಸಾಫ್ಟ್ ಸಾಫ್ಟಾಗಿರುತ್ತೆ. ಇವತ್ತಿನ ಈ ರೆಸಿಪಿ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತಂತಾದರೆ ಒಂದು ಲೈಕ್ ಮಾಡಿ. ಸಿಂಪಲ್ ಚಟ್ನಿಯೊಂದಿಗೆ ಈ ದೋಸೆ ಉಂಟಲ್ಲ, ಸೂಪರ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇವಾಗ ನಾನು ಕಟ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ ಎಷ್ಟೊಂದು ಸಾಫ್ಟ್ ಇದು, ಬಿಸಿ ಇದೆ. ನೋಡಿ ಯಾವ ರೀತಿ ಕಟ್ ಆಗ್ತಾ ಉಂಟು. ಚೂರು ಕೂಡ ರಬ್ಬರ್ ರೀತಿಯೆಲ್ಲ ಏನು ಬರ್ತಾ ಇಲ್ಲ, ಸಾಫ್ಟಾಗಿರುತ್ತೆ ಇದು. ಓಕೆ, ನೋಡಿ ಎಷ್ಟು ಈಸಿಯಾಗಿ ಇವಾಗ ಇದು ಕಟ್ಟಾಗುತ್ತೆ ನೋಡ್ಬೋದು ನೀವು. ನೋಡಿ. ಓಕೆ, ಇನ್ನು ನಾಳೆ ಸಿಗ್ತೀನಿ ಒಳ್ಳೆಯ ರೆಸಿಪಿಯೊಂದಿಗೆ. ಇದನ್ನು ಎಂಜಾಯ್ ಮಾಡಿ ನಿಮ್ಮ ಫ್ಯಾಮಿಲಿಯೊಂದಿಗೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.